ಹೆಂಗ್ಸಿಗೆ ಕೆಟ್ಟದ ಮೆಸೇಜ್ ಮಾಡಿರೋದು ತಪ್ಪು.
ಒಬ್ಬ ಸೆಲೆಬ್ರಿಟಿಗೆ ತಪ್ಪು.
ಅದೊಂದು ದರ್ಶನ್ ಅಭಿಮಾನಿನೇ ಆಗಿರಲಿ, ಬಟ್ ಅವ್ರ ಪರ್ಸ್ನಲ್ ವಿಚಾರಕ್ಕೆ ನಮ್ಗೆ ಅದು ರೈಟ್ಸ್ ಇಲ್ಲ. ಅವ್ರು ಸಾವಿರ ಮಾಡಲಿ, ಅದು ರೈಟ್ಸ್ ಇರೋದು ಯಾರಿಗೆ? ಅವ್ರ ಹೆಂಡ್ತಿಗೆ ರೈಟ್ಸ್ ಇರೋದು, ನಮ್ಗೆ ಆ ರೈಟ್ಸ್ ಇಲ್ಲ. ಒಬ್ಬ ಅಭಿಮಾನಿಯಾಗಿ ನಾವು ಹೇಳೋದಿಷ್ಟ, ಅವ್ರು ತಪ್ಪು ಮಾಡಿದರೆ ಖಂಡಿತ ಶಿಕ್ಷೆ ಆಗಲಿ, ಇಲ್ಲ ಅಂತ ನಾವು ಹೇಳಲ್ಲ. ಅವ್ನು ಮಾಡಿದ್ದು ತಪ್ಪೇ, ಬಟ್ ಅವನ ಬಗ್ಗೆ ಯಾವುದೇ ವಿಚಾರ ಇದು ಮಾಡ್ತಾಯಿಲ್ಲ. ದರ್ಶನ್ ಹೈಲೈಟಾಗಿ ಮಾಡ್ತಾವ್ರೆ. ಅದು ಯಾಕೆ ಮಾಡ್ತಾವ್ರೆ ಅಂದರೆ, ದರ್ಶನ್ ನನ್ನ ಮೀಡಿಯಾದವರು ಅದು ಇದು ಅಂತ ಹೇಳ್ಬಿಟ್ಟು ಯಾವುದೋ ಒಂದು ವಿಚಾರದಾಗ ಬೈದಿದ್ರಲ್ಲ, ಆಗೋಸ್ಕರ ಅದಕ್ಕೆ ದರ್ಶನ್ ಹೈಲೈಟ್ ಮಾಡ್ತಾಯಿದ್ದಾರೆ
ಲಾಸ್ಟ್ ಟೈಮಲ್ಲಿ ಬೈದಿದ್ರಲ್ವಾ, ಅದನ್ನೇ ಇಟ್ಕೊಂಡಿರ್ಬೋದು ಅಷ್ಟೇ,
ಅದನ್ನೇ ಹಿಡ್ಕೊಂಡಿರೋದು ಅವ್ರು.
ಅಷ್ಟೇ, ಇನ್ನೇನು ಬೇರೆ ಇನ್ನೇನಿಲ್ಲ
ಇನ್ನೇನಿಲ್ಲ, ಬೇರೆ ಏನೇ ಇಲ್ಲ. ಅದಕ್ಕೆ ಮಾಡ್ತಿರ್ಬೋದು.
ಡೈಲಿ ಬರ್ತಾ ಇದ್ದೀರಾ, ಏನಾದ್ರು ನಾವು ನೋಡ್ಬೇಕು, ಬಾಸ್ ನೋಡ್ಬೇಕು, ಆ ಥರದ್ದು ಏನಾದ್ರು ಪೊಲೀಸ್ ಹತ್ರ ಏನಾದ್ರು ನೀವೇನಾದ್ರು ಮಾತಾಡಿ
ಇದೆ ಅಣ್ಣ, ತುಂಬ ಇದೆ. ಬಾಸ್ ನೋಡಬೇಕು,
ತುಂಬ ಇದೆ, ಆದರೆ ಬಿಡಲ್ವಲ್ಲ ಅವರು,
ಸರ್. ನಾವು ನೋಡೋದೇ ಬೇಡ ಸರ್, ಅವರು ಏನು ತಪ್ಪಿಲ್ಲ ನಂದು ಅಂತ ಬಿಟ್ಟು ಆಚೆ ಬಂದರೆ ಸಾಕು, ಆಯಿತಾ?
ಮಾತಾಡ್ಬೇಕು, ಎಲ್ಲ ಇದೆ. ಬಟ್ ಇಲ್ಲೆಲ್ಲ ಅನಿವಾರ್ಯ, ಇದು ಏನು ಆಗತ್ತಾ ಇಲ್ಲ. ಇವಾಗ ನಾವು ವೇಟ್ ಮಾಡೋದಷ್ಟೇ ನಮ್ಗೆ ಇರೋದು.
ನಮಗೇನು ಅವ್ರು ನೋಡಬೇಕು, ಅವ್ರ ಜೊತೆ ಹೋಗ್ಬೇಕಂತೇನಿಲ್ಲ.
ಬಾಸ್ ನಿರಪರಾಧಿ ಅಂತ ಹೊರಗಡೆ ಬರಲಿ, ಆವಾಗ ನಾವು ಮಾತಾಡಿ ತೋರಿಸ್ತೀವಿ.
ಫಿಲಿಮ್ ಅನ್ನೋದು ಒಂದು ಎಂಟರ್ಟೈನ್ಮೆಂಟ್ ಅಷ್ಟೇ, ಬೇರೆ ಏನೇನಿಲ್ಲ. ಅವರು ಒಳ್ಳೆ ಮನಸ್ಸಿನ ನಾವು ಅಭಿಮಾನಿ ಆಗಿರೋದು ಅಷ್ಟೇ. ಅವ್ರು ಹೀರೋ ಅವರು ಫಿಲಮ್ ಮಾಡ್ತಾರೆ ಅಂತ ಬಿಟ್ಟು ನಾವು ಅಭಿಮಾನಿ ಅಲ್ಲ. ಅವ್ರು ಒಳ್ಳೆ ಮನಸ್ಸಿರೋದು, ಅವ್ರು ಒಳ್ಳೆ ಹೆಲ್ಪಿಂಗ್ ಮಾಡ್ತಾರೆ, ಒಳ್ಳೆ ಸಹಾಯ ಮಾಡ್ತಾರೆ. ಅವ್ರ ಮನೆ ಹತ್ರ ಎಷ್ಟು ಜನ ಬರ್ತಾರೆ. ನಾನು ಡ್ರೈವರ್, ಅವ್ರ ಮನೆ ಹತ್ರ ರಾಜನವ್ರಿಗೆ ಡೈಲಿ ಹೋಗ್ತಾ ಇರ್ತೀನಿ. ಅವ್ರು ಎಷ್ಟು ಜನಕ್ಕೆ ಹೆಲ್ಪ್ ಮಾಡಿದಾರೆ ಗೊತ್ತಾ? ತುಂಬ ಜನಕ್ಕೆ ಹೆಲ್ಪ್ ಮಾಡಿ, ಬಟ್ ಅದನ್ನು ಯಾರು ತೋರಿಸ್ತಾ ಇಲ್ಲ ಇವಾಗ.
ತೋರಿಸಲ್ಲ, ಅದೆಲ್ಲ ಅವಶ್ಯಕತೆ ಇಲ್ಲ ಅವ್ರಿಗೆ, ಅವಶ್ಯಕತೆನೇ ಇಲ್ಲ ಅವ್ರಿಗೆ.
ಅವ್ರು ಮಾಡಿರೋದು ಒಂದೇ, ಅದು ತಪ್ಪು ಮಾಡ್ಬೇಕಂತ ಮಾಡಿದಾರೋ ಇಲ್ಲ ಅನ್ಎಕ್ಸ್ಪೆಕ್ಟೆಡ್ ಆಗೈತೋ ಗೊತ್ತಿಲ್ಲ, ಆಗಿದೆ ಇಲ್ಲ ಅಂತ ನಾವು ಹೇಳೋದು.
ಈಗ ಒಳ್ಳೇದನ್ನ ಯಾರು ನಂಬಲ್ಲ, ಕೆಟ್ಟದನ್ನೇ ಬೇಗ ನಂಬೋದು. ಈಗ ಸತ್ಯ ಯಾರೋ ಕೇಳಿಸ್ಕೊಳಕ್ಕೆ ಇಷ್ಟಪಡಲ್ಲ, ಸುಳ್ಳಾದರೆ ಬೇಗ ಕೇಳಿಸ್ಕೊತಾರೆ. ಯಾಕೆ ಸುಳ್ಳಿಗೆ ಸತ್ಯ ಜಾಸ್ತಿ, ಸುಳ್ಳು ನಂಬರೇ ಜಾಸ್ತಿ.
ನಮಗೇನು ಒಂದು ಪ್ರೂಫು ಒಂದೇನದು ನಿನ್ನೆ ಸ್ಟೇಟ್ಮೆಂಟ್ ಕೊಡ್ತಿದ್ರು, ಸಿಗರೇಟ್ ಕೊಡ್ರಿ ಅಂತ ಹೇಳ್ಬಿಟ್ಟು ಖಾಲಿ ಬೀಳ್ತಾಯಿದ್ರು. ಅದು ವಿಡಿಯೋ ಹಾಕ್ಲಿ, ಅವ್ರಿಗೊಂದು ಸಿಗರೇಟಿಗೆ ಬೆಲೆ ಇಲ್ವಾ ಅವರಿಗೆ?
ಮತ್ತೆ ಒಂದು ನಿನ್ನೆ ಮಾರ್ನಿಂಗ್ ಏನೋ ಆ್ಯಕ್ಚುಲಿ ಇಲ್ಲ ತಪ್ಪಾಗ್ಬಿಟ್ಟಿದೆ, ಕಾಲು ಹಿಡ್ಕೊತೀನಿ ಅಂತ ಏನು ಕಣ್ಣೀರು ಹಾಕಿದ್ರಂತೆ. ಇದು ವಿಡಿಯೋ ಇಲ್ವಾ?
ಅವ್ರಿಗೆ ಸಿಗರೇಟ್ ಬೇಕು ಅಂತಂದರೆ ಎಷ್ಟು ಬೇಕು ಸಿಗರೇಟ್ ಅವರಿಗೆ? ಕಾಲಿಗೆ ಬೀಳ್ತಾಯಿದ್ರು, ಅದು ಮಾಡ್ತಾಯಿದ್ರು, ಅದು ಒಂದು ವಿಡಿಯೋ ಹಾಕ್ಲಿ, ನಮ್ಗೆ ಗೊತ್ತಾಗುತ್ತೆ ತಾನೆ.
ಗೊತ್ತಾಗುತ್ತಲ್ವಾ? ಓ ಹೇಳಿ ಕೇಳಿ ಇರಾದ್ರೆ
ದರ್ಶನ್ ಎಂಥ ಕೆಟ್ಟವನಂತ ನಮಗೆ ಗೊತ್ತಾಗಬೇಕಂದ್ರೆ ವಿಡಿಯೋ ಹಾಕಬೇಕು.
ಹಾಂ ವಿಡಿಯೋ ಹಾಕ್ಲಿ.
ಅವ್ರು ಕರೆಂಟ್ ಶಾಕ್ ಕೊಟ್ಟರು ಅಂತ ಫಿಲಮ್ನಾಗ ಮಾಡ್ದಂಗೆ ಅದು ಯಾವುದೋ ಚಿಂಗಾರಿ ಫಿಲಮಲ್ಲಿ ಕರೆಂಟ್ ಶಾಕ್ ಕೊಟ್ಟರು ಅಂತ ಹೇಳ್ಬಿಟ್ಟು ಆ ವಿಡಿಯೋ ಕಟ್ ಮಾಡಿಬಿಟ್ಟು ಏನೋ ನ್ಯೂಸಲ್ಲಿ ತೋರಿಸ್ತಾರೆ. ಅದನ್ನು ನೀವು ನಂಬ್ತೀರ ಅದನ್ನು? ಅದು ರೀಲ್, ಅದು ಇದು ರಿಯಲ್. ಅವ್ರಿಗೇನು ಮನಸ್ಸೇ ಇಲ್ವ ಹಂಗಾದ್ರೆ?
ಜನರಿಗೆ?
ಅದು ಬಿಡಿ, ಓಕೆ.
ಈಗ ಆ್ಯಕ್ಚುಲಿ ಗೋಡನಲ್ಲಿ ಕರೆಂಟ್ ಶಾಕ್ ಕೊಟ್ಟಿರ್ತಾರೆ ಅಂದರೆ, ಈಗ ಕರೆಂಟು ಯಾವುದೋ ಎಲೆಕ್ಟ್ರಿಕಲ್ ಸ್ವಿಚ್ ಪಕ್ಕದಲ್ಲೇ ಕಟ್ಟಾಕಿರ್ತಾರೆ ಅವ್ರನ್ನ.
ಅದು ಅದು ಫಿಲಮಿಂದ ತೋರಿಸ್ತವ್ರು ಅದನ್ನು.
ಗೋಡನ್ ಅಂದರೆ
ನೀವು ಮುಂಚೆ ರೇಣುಕಾ ಸ್ವಾಮಿ ಅವ್ರದ್ದು ನೋಡಿದ್ರ, ಭೇಟಿ ಎಲ್ಲ ಮಾಡಿದ್ರ,
ಸರ್ ನಾವು ನೋಡಿದ್ವಿ, ನಮ್ಮದು ಚಿತ್ರದುರ್ಗನೇ
ಚಿತ್ರದುರ್ಗನೇ ನಮ್ಮದು.
ಹೇಗೆ ಅವರು ಈ ಥರದ ಮನಸ್ಥಿತಿ ಅವರು ಹೇಗೆ?
ಸರ್. ಆ್ಯಕ್ಚುಲಿ ಆಟೋ ಡ್ರೈವರು, ನಮ್ಗೆ ಅಷ್ಟೊಂದು ಕಾಂಟ್ಯಾಕ್ಟ್ ಇಲ್ಲ. ನಾವು ಅಲ್ಲಿ ಬಸ್ ಡ್ರೈವರು, ನಮ್ಮದು ಲೋಕಲ್ ಚಿತ್ರದುರ್ಗನೇ, ಅಂದರೆ ಅಷ್ಟೊಂದು ಕಾಂಟ್ಯಾಕ್ಟ್ ಇಲ್ಲ. ನೋಡಿದ್ದೀವಿ ಆಟೋ ಡ್ರೈವರ್ ಅವನು. ಬಟ್ ಅವನು ಒಂದು ಯಂಗ್ಸ್ ಬಗ್ಗೆ ಕೆಟ್ಟದಾಗ ಮಾಡಿರೋ ತಪ್ಪೆ. ಅದು ಯಾರಾದರೂ ಅವನು ದರ್ಶನ್ ಅವ್ರು ಏನೋ ಸೆಕೆಂಡ್ ವೈಫೋ ಇಲ್ಲ ಮತ್ತೊಂದೋ ಇಲ್ಲ ಫ್ರೆಂಡು ಅದೇನೇ ಆಗಿರಲಿ, ಅದು ಬೇಡ ನಮಗೆ.
ಅದು ಅದರ ವಿಚಾರ.
ಕಾನೂನು ಪ್ರಕಾರ ಹೋದರೆ ಒಂದು ಹೆಂಗ್ಸಿಗೆ ಮೆಸೇಜ್ ಮಾಡಿದ್ದು ತಪ್ಪೆ.
ಕೆಟ್ಟದಾಗಿ ಮೆಸೇಜ್ ಮಾಡೋದು ತಪ್ಪು, ಯಾರೇ ಆಗಲಿ. ಈಗ ನಮಗೆ ಆಗಲಿ ಮೆಸೇಜ್ ಮಾಡಿದರೆ ನಮ್ಮ ರಿಯಾಕ್ಷನ್ ಹಂಗೆ ಇರುತ್ತೆ.
ಇದು ನಮ್ಮ ಮನೆಯವ್ರಿಗಾಯ್ತು, ನಾವು ಮೆಸೇಜ್ ಮಾಡಿದರೆ ನಾವು ಆ್ಯಕ್ಷನ್ ತಗೊಂತೀವೋ ಪೊಲೀಸ್ ಸ್ಟೇಷನ್ ಹತ್ರ ಬರ್ತೀವೋ?
ಫಸ್ಟು ನಾವು ಆ್ಯಕ್ಷನ್ ತಗೊಂತೀವಲ್ವಾ? ನಾನು ಅದನ್ನೇ ಕೇಳಿದೆ ಮೊದಲೇ ನಿಮಗೆ.
ಅದು ಅವರು ಬುದ್ಧಿ ಮಾತು ಹೇಳೋದಕ್ಕೆ ಕರೆಸಿದಾರೋ ಇಲ್ಲ ವಾರ್ನ್ ಮಾಡೋದಕ್ಕೆ ಕರೆಸಿದಾರೋ? ಯಾಕಂದರೆ ಸ್ಟೇಟ್ಮೆಂಟು ಅಲ್ಲಿ RR ನಗರದಲ್ಲಿ ಆ ಸೆಕ್ಯೂರಿಟಿ ಒಂಥರ ಒಂದೊಂದು ಥರ ಒಂದೊಂದು ಥರ ಹೇಳ್ತಾರೆ ಅವರು. ದರ್ಶನ್ ಬಂದಿದ್ದರು ಹೋದರು, ಆಮೇಲೆ ಯಾರೋ ಇವರು ಪವಿತ್ರಗೌಡ ಬಂದರು ಹೊಡೆದ್ರು ಅಂತ ಹೇಳ್ತಾರೆ. ಇವತ್ತು ನೋಡಿದರೆ ಇವತ್ತು ಸ್ಟೇಟ್ಮೆಂಟ್ ಏನು ಹೇಳ್ತಾರೆ, ಸ್ವಂತ ತಮ್ಮನ ಮೇಲೆ ಹಲ್ಲೆ ಮಾಡಿದರೆ, ತಾಯಿ ಮೇಲೆ ಹಲ್ಲೆ ಮಾಡಿದರೆ, ಅವ್ರು ಏನು ಮಾತಾಡ್ತಾನಿಲ್ಲ ಅವ್ರ ಪಾಪ. ಅವತ್ತಿಂದ ಅವ್ರ ಮನಸ್ಸಿಗೆ ನಾನು ಮಾಡಿದ್ದೇನೋ ಒಂದು ತಪ್ಪು ಅನಿಸಿದೆ, ಅವತ್ತಿಂದ ಹಿಂಗೆ ಕೈ ಕಟ್ಕೊಂಡಿದ್ದಾರೆ. ಅಥವಾ ಅವ್ರು ಯಾವ ಹಿಂಗೆ ತಲೆ ಅಷ್ಟೊಂದು ಜನದಾಗಿ ಅವ್ರು ಹಿಂಗೆ ತಲೆ ಎತ್ತಿದ್ರೆ ಅವರೇ ಕಾಣೋದು, ಅವರೇ ಹಿಂಗೆ ತಲೆ ತೆಗಿಸ್ಕೊಂಡಿದ್ದಾರೆ. ಸುಮ್ಮನೆ ಈ ನ್ಯೂಸರ್ ಎಲ್ಲ ಸ್ಟೇಟ್ಮೆಂಟ್ ಕೊಡೋದು ತಪ್ಪು
ತಪ್ಪು.
ಫ್ಯಾನ್ಸ್ ಆಗಿ ನಿಮ್ಮ ಮುಂದಿನ ನಡೆ ಏನು ಅಂತ ನಿಮ್ಮ
ಸರ್. ನಮ್ಮ ಮುಂದಿನ ನಡೆ ಏನಂದರೆ
ಏನು ನೆಲೆ ಇಲ್ಲ, ಬಾಸ್ ರಿಲೀಸಾಗಿ ಬಂದರೆ ಸಾಕು ಅಂತ ಕಾಯ್ತಿದ್ದೀವಿ.
ಅಷ್ಟೇ, ಬೇರೆ ಇನ್ನೇನಿಲ್ಲ.
ಮೇನೇನು ಹೌದು
ಎಲ್ಲ ಕಾಯ್ತಿದ್ದೀರ ಅದಕ್ಕೋಸ್ಕರ.
ನಾವು ಒಂದು ವಾರದಿಂದ ಅದೇ ಇದಕ್ಕೋಸ್ಕರನೇ ಕಾಯ್ತಾ ಇರೋದು. ನಮ್ಮ ಮನಸ್ಸಿಗೆ ಅವ್ರು ತಪ್ಪು ಮಾಡಿಲ್ಲ ಅಂತ ಅನಿಸುತ್ತೆ.
ಅನಿಸುತ್ತೆ, ಅಂದ್ಕೊಂಡಿದ್ದೀವಿ.
ತಪ್ಪು ಮಾಡಿದರೆ ಖಂಡಿತ ಶಿಕ್ಷೆ ಆಗಲಿ, ಇಲ್ಲ ಅಂತ ಹೇಳಲ್ಲ, ಖಂಡಿತ
ತಪ್ಪು ಮಾಡಿದ್ರೆ ಖಂಡಿತ ಶಿಕ್ಷೆ ಆಗ್ಲಿ, ತಪ್ಪು ಮಾಡಿಲ್ಲ ಅಂದ್ರೆ ಹೊರಗಡೆ ಬರ್ಬೇಕು ಅಂತ.
ಹೌದು, ಕಾನೂನು ಎಲ್ಲರಿಗೂ ಒಂದೇ ಅಲ್ವಾ?
ಹೊರಗಡೆ ಬರೋದು. ಬಟ್ ಕಾನೂನು ಎಲ್ಲರಿಗೂ ಒಂದೇ ಸರ್.
ಬೇರೆಯವ್ರಿಗೆ ರೀತಿ, ನಮಗೊಂದು ರೀತಿ, ಅವ್ರಿಗೊಂದು ರೀತಿ
ನನ್ನ ಹತ್ರ ದುಡ್ಡಿದೆ ಅಂತ ಹೇಳ್ಬಿಟ್ಟು ನಾನು ಕಾನೂನನ್ನ ತಗೊಳಕ್ಕಾಗಲ್ಲ ಅಲ್ವಾ? ತಪ್ಪು ಮಾಡಿದರೆ ಖಂಡಿತ ಶಿಕ್ಷೆ ಆಗಲಿ, ನಾವು ಅದಕ್ಕೆ ಸಪೋರ್ಟ್ ಮಾಡ್ತೀವಿ.
ನಿಮ್ಗೆ ಅಂದ್ರೆ ಫ್ಯಾನ್ಸ್ ಆಗಿ ಏನು ಅನ್ಸುತ್ತೆ, ನಮ್ಮ ಬಾಸ್ ತಪ್ಪು ಮಾಡಿಲ್ಲ ಅಂತ ಅನ್ಸುತ್ತೆ?
ನಮ್ಮ ಬಾಸ್ ತಪ್ಪು ಮಾಡಿಲ್ಲ ಸರ್, ಮಾಡಿದರೆ ಖಂಡಿತ ಶಿಕ್ಷೆ ಆಗಲಿ ಅಷ್ಟೇ ನಾವು ಹೇಳೋದು.
ಅಂದ್ಕೊಂಡಿದ್ದೀವಿ ನಾವು, ತಪ್ಪು ಮಾಡಿಲ್ಲ ಅಂತ ಅಂದ್ಕೊಂಡಿದ್ದೀವಿ.
Thank you.
Welcome.
ನಾವು ಯಾಕಂದ್ರೆ ಅಲ್ಲಿ ದುರ್ಗದಿಂದ ಬಂದಿದ್ವಿ, ಒಂದು ವಾರ ಆಯಿತು ನಾವು ಚಿತ್ರದುರ್ಗದಿಂದ ಬಂದಿರೋದು. ನಾವು ಅವ್ರು ತಪ್ಪು ಮಾಡಿಲ್ಲ ಅಂತ ನಮ್ಗೆ ಅನಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ತಪ್ಪು ಮಾಡಿದರೆ ಖಂಡಿತ ಶಿಕ್ಷೆ ಆಗಲಿ, ಕಾನೂನು ಎಲ್ರಿಗೂ ಒಂದೇನೆ
ಶಿಕ್ಷೆ ಆಗ ಒಂದೇ
ಅಲ್ಲ, ನೀವೆಲ್ಲ ಫ್ಯಾನ್ಸ್ ಅಲ್ಲಿ ಏನಾರು ಸೇರಿ ಆ ರೇಣುಕಾಸ್ವಾಮಿ ಕುಟುಂಬಕ್ಕೆ ಏನಾದ್ರು ನೆರವಾಗೋ ಥರ ಆ ಥರದ್ದು ಏನಾದ್ರು ಪ್ಲಾನ್ ಮಾಡಿದ್ದೀರಾ ಏನು ಅಂತ?
ಸರ್. ನಾವು ಮಾನವೀಯತೆಯಿಂದ ನಾವು ಮಾಡೋದು ನಾವು ಮಾಡೋಣ, ಬಟ್ ಅವರು ಮಾಡಿದ್ದು ತಪ್ಪೇ.
ತಪ್ಪು.
ಒಬ್ಬ ಹೆಂಗ್ಸಿಗೆ ಇದು ಆ ಥರ ಮೆಸೇಜ್ ಮಾಡೋದು, ಕೆಟ್ಟದಾಗೆಲ್ಲ ಫೋಟೋ ಮಾಡೋದು, ಬಟ್ ಅದನ್ನು ತೋರಿಸ್ಬೇಕಲ್ಲ ಸರ್.
ಹೌದು, ಯಾಕಂದ್ರೆ ಆಕೆ ಕೂಡ ಒಂದು ತುಂಬ
ನೀವು ಸರ್ ಅದನ್ನ ಏನಕ್ಕೆ ತೋರಿಸ್ತಾ ಇಲ್ಲ?
ಗರ್ಭಿಣಿ, ಹೌದು ಹೌದು ಹೌದು, ಗರ್ಭಿಣಿ ಅಂತ ನಮಗೂ ಗೊತ್ತು, ಅದು ಎಲ್ಲರಿಗೂ ಗೊತ್ತಾಗಿದೆ.
ನೀವು ಸರ್ ಅದನ್ನು ತೋರಿಸ್ಬೇಕು ತಾನೆ, ಅದನ್ನ ಏನಕ್ಕೆ ತೋರಿಸ್ತಾ ಇಲ್ಲ?
ಈಗ ಅವ್ರು ಗರ್ಭಿಣಿ ಆದವರು ನಮ್ಮ ಫ್ಯಾಮಿಲಿ, ನಮ್ಮ ವೈಫು ನನಗೋಸ್ಕರ ವೆಯ್ಟ್ ಮಾಡ್ತಾವ್ರಲ್ವ? ನಾನು ಇನ್ನೊಬ್ಬರಿಗೆ ಮೆಸೇಜ್ ಮಾಡಿದರೆ ತಪ್ಪಲ್ವ ಅದು?
ಫಸ್ಟ್ ಆಫ್ ಆಲ್ ಸರ್, ನಾನು ಅಭಿಮಾನಿ ಆಗಿದ್ದರೆ
ಹೌದಲ್ವಾ? ಈಗ ಗರ್ಭಿಣಿ ಆಗಿದ ತಕ್ಷಣ ಅವ್ರ ಮಿಸ್ಸಸ್ ಗರ್ಭಿಣಿ ಆಗಿದೆ ಅಂತ ಎಲ್ಲರಿಗೂ ಗೊತ್ತು. ಆದರೆ ಇನ್ನೊಬ್ಬರಿಗೆ ಮೆಸೇಜ್ ಮಾಡೋದು, ಅಶ್ಲೀಲವಾಗಿ ವಿಡಿಯೋ ಕಳ್ಸೋದು ಅದು ಸರಿನಾ?
ಅಲ್ಲ, ಇದು ಆಗ ಹೋಗಿದೆ. ಇವಾಗ ನಿಮ್ಮ ಮುಂದಿನ ನಡೆ ಅಂದ್ರೆ ಏನಾದ್ರು ಅವ್ರಿಗೆ ಏನಾದ್ರು ಒಂದು ಸಹಾಯ ಮಾಡೋ ಆ ಥರದ್ದು ಏನಾದ್ರು
ಈಗ ಆಗೋಗಿದೆ, ನಮ್ಮ ಬಾಸ್ದು ಆಗೋಗಿದೆ, ಅದಕ್ಕೆ ಯಾರು ತಲೆ ಕೆಡ್ಸ್ಕೊಂತಿಲ್ವಲ್ಲ? ಆಗೋಗಿದೆ ಅಂತ ಬಿಟ್ಬಿಡ್ತಾರಾ? ಮತ್ತು ಅವ್ರದ್ದು ಹೆಂಗೆ ಯೋಚನೆ ಮಾಡ್ತಾರೆ, ನಾವು ನಮ್ಮ ಬಾಸ್ ಬಗ್ಗೆ ಹಂಗೆ ಯೋಚನೆ ಮಾಡಬೇಕಲ್ವಾ?
ರೇಣುಕಾಸ್ವಾಮಿ ಅವರು ಒಬ್ಬ ಬಡ ಫ್ಯಾಮಿಲಿ, ಅವ್ರ ಮನೇಲಿ ಯಾರು ಆಧಾರ ಸ್ತಂಭ ಇಲ್ಲ ಅಂತ ಹೇಳ್ತಾರಲ್ಲ, ಇನ್ನು 17 ಜನ ಅರೆಸ್ಟ್ ಆಗಿದಾರಲ್ಲ, ಅವ್ರೇನು ಶ್ರೀಮಂತರ?
ಈಗ ಅನುಕುಮಾರ್ ಅವರ ತಂದೆ ತೀರೋದ್ರು ಅಂದರೆ ನಮ್ಮ ಅಂದರೆ ಗೊತ್ತಿರೋ ಅನುಕುಮಾರ್ ಯಾರು ಮತ್ತೆ ಹೊಣೆ?
ಶ್ರೀಮಂತರ ಅವರು? ಮೊನ್ನೆ ನಮ್ಮ ದುರ್ಗದಲ್ಲೇ ನಮ್ಮ ಮನೆ ಪಕ್ಕದಲ್ಲಿರೋದು ಅವನು ಅನುಕುಮಾರ್, ಅವ್ರ ಫ್ಯಾಮಿಲಿಗೆ ಯಾರು ಮತ್ತೆ? ಅವ್ರೇನು ದರ್ಶನ್ ಇದು ಅಂತ ಹೇಳ್ಬಿಟ್ಟು ಸೇರ್ಬೇಕಂತ ಹೇಳ್ಬಿಟ್ಟು ಅವ್ರು ಬಂದಿದ್ದಾರಾ?
ಅವ್ರದ್ದಾಗಿ ಫ್ಯಾಮಿಲಿ ಎತ್ತೆತ್ತು ತೋರಿಸಿದ್ರಲ್ವಾ? ನಿನ್ನೆ ಬಾಸ್ ಅವರ ಅಭಿಮಾನಿ ಒಬ್ರು ತೀರೋದ್ರು, ಅವ್ರಿಗೆ ಯಾರು ಹೊಣೆ? ಮಂಡ್ಯ ಜಿಲ್ಲೆಯಲ್ಲಿ ಅವ್ರಿಗೆ ಯಾರು ಹೊಣೆ? ಮತ್ತೆ ಅವ್ರವ್ರದ್ದು ಎಲ್ಲರೂ ನೋಡ್ಕೊಬಿಟ್ರೆ ಬೇರೆಯವ್ರಿಗೆ ಯಾರು ಹೊಣೆ? ಹೌದಲ್ವಾ? ತಪ್ಪು ಎಲ್ಲರದ್ದು ಅಂದಮೇಲೆ ಎಲ್ಲರದ್ದು ತಪ್ಪೆ. ಒಬ್ಬನ ಎತ್ತಿ ಆಡ್ಸೋದು ಅನ್ನೋದು ಏನಿದೆ?
ಸುಮ್ಮನೆ ಟಾರ್ಗೆಟ್ ಮಾಡ್ತಿದ್ದೀರಾ ಅಂತ ಅನ್ಸುತ್ತೆ.
ಹೌದು ಸರ್, ಅದು
ಹೌದು,
100%.
ಅದರಲ್ಲೂ ಅಜಿತ್ ಹನುಮಕ್ಕನವರು ಪರ್ಸ್ನಲಾಗಿ ತಗೊಂಡಿದ್ದಾರೆ ಅದನ್ನು.
ಅದಂತೂ ಗೊತ್ತು.
ಯಾಕೆ?
ಅದು ಅವ್ರನ್ನೇ ಕೇಳಬೇಕಿತ್ತು, ಕರೆದು ಬಂದಿಲ್ಲ, ಕರೆದಿದ್ರೆ ಕೇಳ್ಬೋದಿತ್ತು.
ಅದು ಅವ್ರನ್ನೇ ಕೇಳ್ಬೋದು, ನಮಗೆ ಗೊತ್ತಿಲ್ಲ ಸರ್. ದರ್ಶನ್ ಫಿಲಿಮು ಸೀನುಗಳೆಲ್ಲ ಎಡಿಟ್ ಮಾಡಿ ಎಡಿಟ್ ಮಾಡಿ ಹಾಕ್ತಾರಂದರೆ ನೀವೇ ಯೋಚನೆ ಮಾಡಿ.
ಹೌದಲ್ವಾ?
ಅದೇ ಥರನೇ ಸಮಾಜದಲ್ಲಿ ಎಷ್ಟು ಕೊಲೆ ಆಗಿದ್ದಾವೆ, ಎಷ್ಟು ಆಗಿದ್ದಾವೆ, ಅದ್ರ ಬಗ್ಗೆ ಇಷ್ಟೊಂದು ಯಾಕೆ ಕೇರ್ ತಗೊಳ್ತಿಲ್ಲ?
ಇಲ್ಲ, ಅವ್ರನ್ನೇ ಕೇಳಬೇಕಿತ್ತು. ಮೊನ್ನೆ ಹುಬ್ಳಿಲಾಗಿಲ್ವಾ?
ಹುಬ್ಳಿಯಲ್ಲಿ ಆಗಿಲ್ವಾ? ಲೈವಲ್ಲಿ ಚುಚ್ಚಿ ಚುಚ್ಚಿ ಸಾಯಿಸಿದ್ರು, ಅದನ್ನ ಯಾಕೆ ಇಷ್ಟೊಂದು ಕೇರ್ ತಗೊಳ್ಳಿಲ್ಲ?
ಧರ್ಮಸ್ಥಳದಲ್ಲಿ ಆಗಿಲ್ವಾ? ಹಾಂ, ಧರ್ಮಸ್ಥಳದಲ್ಲಿ ಆಗಿಲ್ವಾ? 28 ಬಾರಿ ಚುಚ್ಚಿದ್ನಲ್ವಾ?
ಅಷ್ಟೇ ಬಿಡಿ. ಮೊನ್ನೆ ಇದು ಯಾವುದೋ ಧರ್ಮಸ್ಥಳದಲ್ಲಿ ಸೌಜನ್ಯ ಕೇಸು, ಅದನ್ನ ಯಾಕೆ ಇಷ್ಟೊಂದು ಕೇರ್ ತಗೊಳ್ಳಿಲ್ಲ?
ಅದು ಯಾರನ್ನು ಕೇಳಿದ್ರು? ಧರ್ಮಸ್ಥಳದಲ್ಲಿ.
ಯಾವುದೋ ಒಂದು ಇದರಲ್ಲಿ
ಅದಕ್ಕೆಲ್ಲ TRP ಬರೋಲ್ಲ ಮಚ್ಚ, ಬರಲ್ಲ.
ದರ್ಶನ್ ಅಂದರೆ TRP, TRP ಅಂದರೆ ದುಡ್ಡು.
ಹೌದಂದ್ರೆ ದರ್ಶನ್.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.